ಎಲ್ಲರಿಗೂ ನಮಸ್ಕಾರ, Vanditha Vlog YouTube ಚಾನಲ್ಗೆ ಸ್ವಾಗತ. ಇವತ್ತು ನಾಗರ ಪಂಚಮಿ. ಸೊ ನಾನೀಗ ನಾಗಬನಕ್ಕೆ ಹೊರಟಿದ್ದೇನೆ ನಾಗರ ಪಂಚಮಿಗೆ ತನು ಹಾಕಲಿಕ್ಕೆ. ನಮ್ಮ ನಾಗಬನ ಫುಲ್ ಅಲ್ಲಿ ಕಾಡು, ಕಾಡಂದರೆ ದೊಡ್ಡ ದೊಡ್ಡ ಮರ, ಹೊಳೆ ಎಲ್ಲನೂ ಉಂಟು. ಸೊ ಅಲ್ಲಿ ಹೋಗುವ.
ಇದು ಮೊನ್ನೆದು ಮಳೆ ಇತ್ತಲ್ಲ, ಜೋರು ಗಾಳಿ ಇತ್ತಲ್ಲ, ಎಷ್ಟು ದೊಡ್ಡ ಮರ ಬಿದ್ದಿದೆ ನೋಡಿ ನಮ್ಮದಲ್ಲಿ. ನಾಗಬನದ ಹಿಂದ್ಗಡೆ ಇದ್ದದ್ದು ದೊಡ್ಡ ಮರ ಬಿದ್ದಿದೆ ನೋಡಿ. ಇದು ಸುತ್ತಮುತ್ತ ಎಲ್ಲ ಒಳ್ಳೆ ಗ್ರೀನರಿ ಇದೆ. ಗ್ರೀನರಿ ನಡುವೆ ನಾಗದೇವರಿದ್ದಾರೆ. ಬನಗಳೆಲ್ಲ ಆ್ಯಕ್ಚುಲಿ ಹೀಗೆ ಇರಬೇಕು ನೋಡಿ. ಅಲ್ಲಿ ಒಂದು ನೋಡಿ, ನೀರು ಕೂಡ ಇಲ್ಲಿಂದವೇ ತರೋದು ಹೋಗಿ. ಒಳ್ಳೆ ಕ್ಲೀನ್ ನೀರಿದು.
ನಮ್ಮ ಮನೆ ಎದುರುಗಡೆ ಒಂದು ದೇವಸ್ಥಾನ ಇದೆ ಹೇಳ್ತೇನಲ್ಲ, ಇದು ದೇವಸ್ಥಾನಕ್ಕೆ ರಿಲೇಟೆಡ್ ಆಗಿರುವಂಥದ್ದು. ಹಾಗೆ ನಾವು ಇಲ್ಲಿ ಕೂಡ ಹಾಕ್ತೇವೆ. ಬಂದೆ ನಾಗಬನಕ್ಕೆ. ಇನ್ನು ನನಗೆ ಹಳದಿ ಎಲೆಯಲ್ಲಿ ಗಟ್ಟಿ ಮಾಡಬೇಕು, ಅದು ಇವತ್ತಿನ ಸ್ಪೆಷಲ್. ಎಲ್ಲರೂ ಮಾಡ್ತಾರೆ, ಮಾಡಲೇಬೇಕು. ಮನೆಗೆ ಕಾಸ್ಟ್ಲಿ ಇರ್ತದೆ, ಆದರೆ ನನಗೆ ಇದು ಫ್ರೆಂಡ್ ಕೊಟ್ಟದ್ದು ಫ್ರೀಯಲ್ಲಿ. ಎಷ್ಟು ಎಲೆ ಕೊಟ್ಟಿದ್ದಾರೆ ನೋಡಿ, ಇಷ್ಟು ತುಂಬ ಆಯ್ತಿದೆ ಎಲೆ. ಸೊ ಇವಾಗ ನಾನೀಗ ಸ್ಟಾರ್ಟ್ ಮಾಡ್ತಾ ಇದ್ದೇನೆ.
ಅಕ್ಕಿನ ಕಡ್ದಿಟ್ಟಿದ್ದೇನೆ, ಅದು ಸ್ವಲ್ಪ ಒರೆಸಿ ಎಲ್ಲ ಇಡಲಿಲ್ಲ, ಎಲ್ಲ ಅರ್ಜೆಂಟು ಬೆಳಿಗ್ಗೆ. ಇವಾಗ ಇದು ಕಾಯಿ ತುರಿ ಮತ್ತು ಬೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಮಿಕ್ಸ್ ಮಾಡಿ ನೋಡಿ ಈ ರೀತಿ ಎಷ್ಟು ಬೇಕು ಅಷ್ಟೇ ತಗೊಂಡೆ ನಾನು, ಮತ್ತೆ ಬೇಕಾದರೆ ತಗೋಬಹುದು ಅಂತ ಹೇಳಿ. ಹೀಗೆ ಇದು ಎಲೆ ಮೇಲೆ ತಟ್ಟಿ ಹೀಗೆ ಅದರ ಮೇಲೆ ಆ ಸ್ವೀಟ್ ಮಿಕ್ಸ್ ಮಾಡ್ಕೊಂಡಿದ್ದೇವಲ್ಲ ನಾವು, ಬೆಲ್ಲ ಮತ್ತು ಕಾಯಿ ತುರಿ, ಅದನ್ನು ಹೀಗೆ ಹಾಕ್ಕೊಳ್ಬೇಕು. ಇವಾಗ ಇದಾಯಿತು. ಇದನ್ನು ನಿನಗೆ ಫೋಲ್ಡ್ ಮಾಡಿ ಇದರಲ್ಲಿ ಬೇಯಿಸ್ಲಿಕ್ಕೆ ಇಟ್ಟರೆ ಆಯಿತು.
ಇಡೀ ಇಷ್ಟು ಸ್ಮೆಲ್ ಬರ್ತಾ ಇದೆ ಹಳದಿ ಎಲೆದು, ಹೇಳೋದು ಬೇಡ. ಎಷ್ಟು ಒಳ್ಳೆ ಪರಿಮಳ ಬರ್ತಾ ಇದೆ. ಎಂತ ಬೇಕು? ಹಾಂ, ಎಂತ ಬೇಕು ತಿನ್ನಲಿಕ್ಕೆ?
ಎಷ್ಟು ಚೆಂದವಾಗಿ ಬರ್ತಾ ಉಂಟು. ನಂದೊಂದು ಕೈಯಲ್ಲಿ ಮೊಬೈಲ್ ಉಂಟಲ್ಲ, ಹಾಗಾಗಿ ಅದು ಬ್ಯಾಲೆನ್ಸ್ ಆಗ್ತಾ ಇಲ್ಲ ತೆಗಿಲಿಕ್ಕೆ ಎರಡು ಕೈ. ಹಾಗೆ ಟುಡೇ ಸ್ಪೆಷಲ್.
ಸೊ ಇದಾಗಿತ್ತು ಇವತ್ತಿನ ನಾಗರ ಪಂಚಮಿಯ ವಿಶೇಷ ಹಳದಿ ಎಲೆಯ ಗಟ್ಟಿ ಪಾತೋಳಿ. ಇವತ್ತು ಆಲ್ಮೋಸ್ಟ್ ತುಳುನಾಡಲ್ಲಿ ಎಲ್ಲರ ಮನೆಯಲ್ಲೂ ಇದನ್ನು ಮಾಡ್ತಾರೆ. ಯಾಕೆ ಹೇಳಿದರೆ ನಾಗದೇವರಿಗೆ ಹಣ್ಕಾಯಿ ಮಾಡ್ತೇವಲ್ಲ, ಆ ಕಾಯಿಯನ್ನು ಇದು ಸ್ವೀಟ್ ಮಾಡಲಿಕ್ಕೆ ಮಿಶ್ರಣ ಮಾಡ್ತಾರೆ. ಕೆಲವರು ಪಾಯಸ ಕೂಡ ಮಾಡ್ತಾರೆ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ವಿಡಿಯೋಗೆ ಲೈಕ್ ಕೊಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಒಳ್ಳೆ ಒಳ್ಳೆ ಕಮೆಂಟ್ಸನ್ನು ಹಾಕಿ. ಇನ್ನು ನನಗೆ ವರಮಹಾಲಕ್ಷ್ಮಿ ವ್ರತ ಅದರದ್ದು ಶಾಪಿಂಗಿಗೆ ಹೋಗ್ಲಿಕ್ಕುಂಟು. ಅಂದರೆ ನಾನಲ್ಲ, ನನ್ನ ಅಕ್ಕನವರು ಬರ್ತಾರೆ ಉಡುಪಿಗೆ, ಅವರಿಗೆಲ್ಲ ಪರ್ಚೇಸಿಂಗ್ ಇದೆ, ಅಲ್ಲಿಗೆ ಹೋಗ್ಲಿಕ್ಕುಂಟು. ಸಿಗುವ ಇನ್ನು ನಾಳೆ ವ್ಲಾಗಲ್ಲಿ. ಅಲ್ಲಿಯ ತನಕ ಬಾಯ್, ನಮಸ್ತೆ, ಟೇಕ್ ಕೇರ್.